ನೋಡಿ. ಎಲ್ಲ ಮುರುಡೇಶ್ವರ ಅಲ್ಲಿದ್ದೀವಿ. ಸಿಂಚಿ ಚಪಾತಿ ಇಬ್ರು ಇದ್ದಾರೆ. ಇಲ್ಲಿದ್ದೀವಿ. ಬಿಸಿಲು.
ಸಿಂಚಿ ಹಂಡ್ರೆಡ್ ಪರ್ಸೆಂಟ್ ಕಾಣಿಸಿಲ್ಲ, ನಾನು ಚೂರು ಕಾಣಿಸಿಲ್ಲ.
ಓ, ನೀನ್ ಕಾಣ್ ನೀನ್ ಕಾಣಿಸ್ತೆ. ಎಲ್ಲಿದ್ದಾನೆ ಸಿಂಚಿ? ಇಲ್ಲೇ ಇದ್ದಾನಲ್ಲ ಸಿಂಚಿ. ಬಂದೆ, ಸಿಂಚಿ ಹೋಗಿದ್ದೆ, ಈಗ ಇಲ್ಲೇ ಇದ್ದಾರೆ ನೋಡಿ ಬನ್ನಿ. ಅದು ಮೈಕ್ ಹಿಂಗ್ ಚೇಂಜ್ ಹಿಂಗ್ ಚೇಂಜ್ ಮಾಡ್ಬೇಕಾದ್ರೆ ಮೈಕ್ ಏನೋ ಆಗುತ್ತೆ, ಒಂಚೂರು ಮಾತಾಡಿದ್ದೆ ಕೇಳಲ್ಲ. ಈಗ ಮೇಲೆ ಹೋಗಕ್ಕೆ ಮೂರು ಟಿಕೆಟ್ ತಗೊಳಕಂತ ಕಾಯ್ತಾ ಇದ್ದೀವಿ. ಮೂರು ಟಿಕೆಟ್ ಬೇಕೀಗ. ಮೇಲೆ ಹೋಗಕ್ ಕಾಯ್ತಾ ಇದ್ದೀವಿ. ಮೇಲೆ ಹೋದ್ಮೇಲೆ ಸಿಗ್ತೀವಿ ಅನ್ಸುತ್ತೆ. ಇನ್ನು ಬೆಳಿಗ್ಗೆ ನೋಡಿರ್ತೀರಾ ರೂಮಲ್ಲಿ ಕತೆ ಹೊಡೆದಿದ್ದೆಲ್ಲ. ಆರು ಗಂಟೆಗೆ ಎದ್ಬಿಟ್ಟು ಕತೆ ಹೊಡೆದಿದ್ದೀನಿ. ಇನ್ ಮೇಲೆ ಹೋಗಿ ಸಿಗ್ತೀವಿ ಬಿಡಿ. ಮೇಲೆ ಹೋಗಿ ವ್ಯೂ ತೋರಿಸ್ತೀನಿ ನೋಡಿ. ಬಂದ್ವಿ, ಟಾಪ್ ಫ್ಲೋರಲ್ಲಿ ಇದೀವಿ.
ಮೇಲ್ ಬಂದ್ವಲ್ಲ, ಕಾಣಿಸ್ತಿಲ್ಲ.
ಅಲ್ಲ, ಟಾಪ್ ಅಲ್ಲ, ಏಯ್ಟೀನ್ ಫ್ಲೋರಲ್ಲಿ ಇದೀವಿ. ವ್ಯೂ ನೋಡಿ ಮೇಲಿಂದ. ಹ್ಮ್ ಏಯ್ಟೀನ್ ಫ್ಲೋರಲ್ಲಿ ಇದೊಂದು ವ್ಯೂವಾ. ಮತ್ತಲ್ಲಿ ಫೋಟೋ ತಕ್ಕೊಂತ ಇದ್ದಾರೆ ಅಲ್ಲ, ಆಮೇಲೆ ನೋಡೋಣ. ನೋಡಿ, ನಮ್ದು ರೂಮ್ ಅಲ್ಲೇ ಇರೋದು. ರೂಮ್ ಅಲ್ಲೇ ಇರೋದಲ್ಲ ನಮ್ದು. ನಮ್ದು ರೂಮ್ ಅಲ್ಲಿದೆ. ಅಲ್ಲೇ ಬೈಕ್ ಬೈಕ್ ಗಾಡಿ ಲೈಟ್ ಆಗ ಈ ಕಡೆ ಸೈಡ್ ಇರೋದು. ಬಾ, ಆ ಕಡೆ ಹೋಗಿ ಬರೋಣ. ಅಷ್ಟೊತ್ತಿಗೆ ಆ ಕಡೆ ಹೋಗಿ ಬರೋಣ ಬಾ.
ಇದು ಸುತ್ತ ವಾಲ್ ಕಟ್ಟೋ
ನೋಡ್ತೀಯಾ? ನೋಡ್ ನೋಡ್. ಇಲ್ ಬಾ, ಇಲ್ ಬಾ, ಈ ಕಡೆ ಹೋಗೋಣ ಬಾ. ಫುಲ್ ಇದ್ದಾರೆ ಎಲ್ಲ ಕಡೆ.
ನೋಡಿ ಎಂತ ಲೊಕೇಶನ್ ಕಟ್ಟಿ
ಕ್ರೇಜಿ, ಫುಲ್ ಬೀಚ್ ವ್ಯೂ ಅದು. ಅದಕ್ಕೆ ಆ ರೇಟು
ಹತ್ತು ಸಾವಿರ
ಹತ್ತು ಸಾವಿರ ಇಲ್ಲ. ಅಲ್ಲಿ ಮಾತಾಡಿದ್ರೆ ಎರಡುವರೆಗೆಲ್ಲ ಮೂರಕ್ಕೆಲ್ಲ ಕೊಡ್ತಾರೆ.
ಅಲ್ಲೇ ಮಾಡ್ಬೋದು.
ನಾ ಅದೇ ಹೇಳಿದ್ದು.
ನೋಡಿ ನೋಡಿ ವಾಪಸ್ ಹೋಗ್ತಾ ಇದೀವಿ. ಐಸ್ ಕ್ರೀಮ್ ತಿಂತ
ಹ್ಮ್ ಖಾರ ಬೆಣ್ಣೆ ದೋಸೆ ಒಂದು ಇಡ್ಲಿ ವಡೆ ಪಾರ್ಸಲ್ ತಗೊಂಡು ಹೋಗೋಣ.
ರೂಮಿಗೆ ಹೋಗ್ತಾ ಇದೀವಿ. ಎಲ್ಲಿದೆ ತಗೋ.
ಇಲ್ಲೇ ಪಕ್ಕದಲ್ಲಿ.
ಇದ್ಯಾವುದು ಇದು ಒಳ್ಳೆ ಆಟ ಆಡಕ್ ಸೌಂಡ್ ಮಾಡುತ್ತಲ್ಲ, ನಾವು ಹಿಂಗ್ ಪಿ ಪಿ ಅಂತ ಊದ್ತೀವಲ್ಲ ಹಂಗ್ ಸೌಂಡ್ ಮಾಡ್ತಿದ್ಯಲ್ಲ, ಒರಿಜಿನಲ್ ಅಕ್ಕಿ ಕಣೋ. ಇಲ್ಲೇ ತಗೊಂಡದ ಏನು? ಓಯ್ ಸಿಂಚಿ, ಇಲ್ಲಿ ತಿಂಡಿ ಆಗಿಲ್ಲ, ನಾವು ದೇವಸ್ಥಾನ ಅಲ್ಲೇ ತಿಂಡಿ ಮಾಡ್ಕೊಂಡ್ವಿ. ಈಗ ಹೋಗ್ತಾ ಇದೀವಿ ರೆಸ್ಟೋರೆಂಟಲ್ಲಿ ತಿಂಡಿ ಕಟ್ಸ್ಕೊಂಡು. ಸಿಂಚಿ ಪೇ ಮಾಡ್ತಿದ್ದಾನೆ. ಎಷ್ಟಣ್ಣ? ಬರೀ ಐವತ್ತಷ್ಟೇ.
ಅದೇ ಆಯ್ತಾ ತಿಂಡಿ?
ತೆಗಿ,
ಮುರುಡೇಶ್ವರ ಮುರುಡೇಶ್ವರ.
ಎಷ್ಟು? ಐವತ್ತಷ್ಟೇ. ನೋಡಿ ಹೆಂಗಿ ಬೀಚ್ ವ್ಯೂ ರೆಸ್ಟೋರೆಂಟ್ ನೋಡಿ ಹೆಂಗಿದೆ.
ನಾನು ಶರಣು ಕೆಳ ಸಿಂಚಿ ಶರಣು. ಇಲ್ಲ ಇಲ್ಲ, ಬೇಡ ಬೇಡ.
ಸುಮ್ಮನೆ ಎಲ್ಲೆಲ್ಲೋ ಹೋಗ್ಬೇಡಿ, ಬನ್ನಿ ಈ ಥರ ರೆಸ್ಟೋರೆಂಟಿಗೆ. ಬೀಚ್ ವ್ಯೂ ಅಂದರೆ ಇದು ಒರಿಜಿನಲ್ ಬೀಚ್ ವ್ಯೂ ಅಂದರೆ.
ಹ್ಮ್ ಸರಿ. ಹಾ
ಯಾವ್ದ್ಯಾವ್ದೋ ಬೀಚ್ ವ್ಯೂಗೆ ಹೋಗ್ತಿರಲ್ಲ,
ಇಲ್ಲ ಇಲ್ಲ, ಬೇಡ ಬೇಡ ಬೇಡ.
ಹೆವಿ ಬಿಸಿಲು, ತಡ್ಕೊಳಕ್ಕಾಗಲ್ಲ.
ಹಾ ಸರಿ ಆಯ್ತು. ಹಾ
ಇಲ್ಲೇ ಗಲ್ಲಿಲಿ ಹೋಗ್ತಾ ಇದ್ದು ನಮ್ಮದೊಂದು ಹೋಟೆಲ್ ಇರೋದಲ್ಲೇ. ರಾತ್ರಿನೂ ರಾತ್ರಿ ಆ ಕಡೆಯಿಂದ ಬಂದು ಚಿತ್ತಾಲ್ ಪತಾಲು. ಈಗ ಗಾಡಿಗೆ ಆಟೋ ಬರೋಕೆ ಹೇಳಿದ್ದೀವಿ, ಎತ್ಕೊಂಡು ಹೋಗಿ ಶೋರೂಮಿಗೆ ಹಾಕೋದೆ ಫುಲ್ಲು. ಏನಾದರೂ ಆಗಲಿ,
ಹಾ
ಏನೇನೋ ಆಗಿದೆ, ತುಂಬ ದೃಷ್ಟಿ ಆಗಿಬಿಟ್ಟಿದೆ. ದೃಷ್ಟಿ ಏಯ್ ಇಲ್ಲಿ ಒರಿಜಿನಲ್ಲು.
ಓ ಒರಿಜಿನಲ್ ಉಂಟೆ. ಹಾಯ್ ಬ್ರೋ.
ಮತ್ತೆ ಹೆಂಗೆ ಸರ್ಪ್ರೈಸ್ ನೋಡಿ, ಇಲ್ಲಿ ಒರಿಜಿನಲ್ಲು. ನಾವು ಇದನ್ನ ನೋಡೋಕಂತಾನೆ ಹೋಗ್ತಿದೀವಿ. ಇದು ನೋಡಿ ಇಲ್ಲೇ ಇದೆಯಲ್ಲ,
ಎಲ್ಲಿ ಹೋಗ್ತಿದ್ದೆ ನೋಡಕ್ಕೆ ಅಂತ?
ಇದಕ್ಕೆ ಹೋಗ್ತೀವಲ್ಲ ರನ್ ಆಫ್ ಕಚ್ಚಿಗೆಲ್ಲ, ಗುಜರಾತಲ್ಲೆಲ್ಲ, ಗುಜರಾತ್ ಕಡೆ ಇರುತ್ತಾನೆ.
ಹಾ ಇರುತ್ತೆ.
ನೋಡಿ ನೋಡಿ ಒರಿಜಿನಲ್
ಹಾಯ್ ಬ್ರೋ.
ಹೆಂಗೆ ಸಾಕತ್ತಲ್ಲ, ಹೆಂಗ್ ತಿಂತೈತೆ ನೋಡಿ. ಓಕೆ ಬನ್ನಿ ಹೋಗೋಣ.
ಓ ಅಲ್ಲಿ ಬೀಚಿಗೆ ಹೋದ್ರೆ ತುಂಬಾ ಮುಂದೆ ಬೀಚು
ಎಲ್ಲಿ? ಒನ್ ಅವರಲ್ಲಿ ಇರ್ಬೋದು, ನೋಡೋಣ ಇರು.
ಇಲ್ಲೇ ಇಲ್ಲೇ ಮುಂದೆ ಹೋಗಿದ್ರೆ ಆಗಿತ್ತು, ದೇವಸ್ಥಾನ ಮುಂದೆ ಬೀಚು.
ಹಾ ಇಲ್ಲ ಕಣೋ, ಹ್ಞೂ ಇರ್ಬೋದು, ಹೇಳಂಗಿಲ್ಲ ಅಲ್ಲ. ಇನ್ನೇನು ಹೊರಡ್ತೀವಿ, ಇನ್ನು ರೂಮಿಗೆ ಹೋಗಿ ಗಾಡಿನ ಲೋಡ್ ಮಾಡಿ ಹೊರಡ್ತೀವಿ ಅಷ್ಟೇ. ಓಕೆ, ಮುಂದೆ ಹೆಲ್ಮೆಟ್ ಕ್ಯಾಮ್ರಲ್ಲೇ ಸಿಗ್ತೀನಿ. ಇನ್ನೇನು ನೆಕ್ಸ್ಟ್ ನಂಗೆ ಮತ್ತೆ ಗಾಡಿ ರೆಡಿ ಇದೆ, ಇಲ್ಲೇ ಇದ್ದಾನೆ ಹಿಂದೆ ಕೂರೋನು, ಗಾಡಿ ಓಡ್ಸೋಕೆ ನಾನು ರೆಡಿ ಇದ್ದೀನಿ, ಏನು ಹೆದರಬೇಡಿ, ಹೆಲ್ಮೆಟ್ ಕ್ಯಾಮ್ರಲ್ಲಿ ಬಂದೇ ಬರ್ತೀನಿ ಹೆಂಗಾದ್ರೂ ಮಾಡಿ. ಓಕೆ ಬಾಯ್ ಬಾಯ್, ಹೆಲ್ಮೆಟಲ್ಲಿ ಸಿಗ್ತೀನಿ. ಗಾಡಿ ತಗೊಂಡು ಹೋಗ್ತಾ ಇದೀವಿ, ಬಜಾಜ್ ಶೋರೂಮಿಗೆ ತಗೊಂಡು ಹೋಗ್ತಾ ಇದೀವಿ. ಏನಾಗಿದೆ ಗೊತ್ತಿಲ್ಲ, ಹೋಗಿ ನೋಡಿ. ನೆಕ್ಸ್ಟ್ ಒನ್ ಅವರ್ ಡೈರೆಕ್ಟ್ ಆಯ್ತಾ. ಜನರೇ ನೋಡಿ ಹೆಂಗೆ ಎಲ್ಲ ಫುಲ್ ಸೆಟಪ್ ಚೇಂಜು. ಇಲ್ಲಿ ಜನರ ಹತ್ರ ಮಾತಾಡ್ತಿದ್ದೀನಿ, ನಮ್ಮ ಜನರ ಹತ್ರ.
ಜನರ ಹತ್ರ ಮಾತಾಡ್ತೀನಿ.
ಹಾಂ, ಫುಲ್ ಸೆಟಪ್ ಚೇಂಜು.
ಎಸ್, ಧನುಷಿಂದ ಎಮ್ ಟಿ ಈಗ ನಂದನ್ನ ಮಂಕಿ ಈ ಊರಲ್ಲಿ ರಿಪೇರಿಗೆ ಬಿಟ್ಟಿದ್ದೀವಿ.
ಬೈಕ್ ಹೋಗ್ತಾ ಇಲ್ಲ ಅಲ್ಲ, ಬೈಕ್ ಹೋಗ್ತಾ ಇಲ್ಲ.
ಆ ಓ ಹೌದು, ಇದು ಕೆಳಗೆ ಹೋಗಿದ್ಯಾ?
ಹಾ, ಏನಾಗಿದೆ?
ಇದು ಕೆಳಗೆ ಹೋಗಿದ್ಯಾ? ಇದು ಹಂಗೆ ಹಿಂಗೆ ಇರೋದಾ?
ಇರೋದು
ಇದೇ ಕೆಳಗೆ ಹೋದಂಗೆ ಅನ್ನಿಸ್ತಿದೆ ನನಗೆ ಅಲ್ಲ.
ಏನಿದೆ
ಎಸ್, ಇವಾಗ ಮಂಕಿಯಿಂದ ಹೊರಟಿದ್ದೀವಿ ಟುವರ್ಡ್ಸ್ ಹೊನ್ನಾವರ. ಟೈಮ್ ಕರೆಕ್ಟ್ ಟ್ವೆಲ್ಲಿಗೆ ಇನ್ ಟೂ ಮಿನಿಟ್ಸ್ ಇದೆ. ಗಾಡಿ ಲಗಾಡಿ ಆಗೋಯ್ತು, ಏನೋ ರಿಪೇರಿಗೆ ಬಿಟ್ಟಿದ್ದೀವಿ. ಇವತ್ತು ಸಂಜೆ ಮೇ ಮೈನರ್ ಏನಾದರೂ ಇದ್ದರೆ ಇವತ್ತು ಸಂಜೆಗೆ ಕಾಲ್ ಮಾಡ್ತೀನಿ ಅಂದಿದ್ದಾರೆ. ಮೇಜರ್ ಏನಾದರೂ ಆದರೆ ನಾಳೆ ಆಗುತ್ತೆ ಅಂದಿದ್ದಾರೆ. ಅದಕ್ಕೆ ಬಿಟ್ಬಿಟ್ಟಿದ್ದೀವಿ. ಅಲ್ಲಿ
ಇಲ್ಲಿ? ಮ್ಯಾಂಗ್ಳೂರ್ ಬರೀ ಓಡಾಡೋದ ಒಳಗಡೆ?
ಬೋರ್ಡ್ ಇದೆ, ಅದೇ ಹಳ್ಳ ಕೆಳಗೆ ನದಿನ ಏನದು ಬ್ಯಾಕ್ ವಾಟರು ಅದಿದೆ.
ಹಾ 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 ಅದ್ರಲ್ಲಿ ಬೋಟಿಂಗ್ ಕರ್ಕೊಂಡು ಹೋಗ್ತಾರಾ?
ಹಾಂ, ಇಲ್ಲ ಇಲ್ಲ, ಅದ್ರಲ್ಲಿ ಕರ್ಕೊಂಡು ಹೋಗಲ್ಲ, ಬೇರೆ ಕಡೆ ಹೋಗಬೇಕು. ಎಸ್ ನೋಡಿ, ಇಲ್ಲಿ ರೇಟ್ ತೊಗೊಂಡ್ರೆ ಮ್ಯಾಂಗ್ರೋವ್ ಫಾರೆಸ್ಟಿಗೆ ಬಂದಿದ್ದೀವಿ ಈಗ. ಅಲ್ಲ, ಮ್ಯಾಂಗ್ರೋವ್ ಏನು ಮ್ಯಾಂಗ್ರೋವ್ ಫಾರೆಸ್ಟೇ ಅಲ್ಲ, ಮ್ಯಾಂಗ್ರೋವ್ ಫಾರೆಸ್ಟೇ ಅಂದರೆ ಬೋಟ್ ಇದಿದೆ ಕಣೋ, ಮರದ್ದು ಬ್ರಿಡ್ಜ್ ಥರ ಇದೆ ನಡ್ಕೊಂಡು ಹೋಗೋಕ್ಕೆ.
ಹ್ಞೂ ಹಾಂ ಹಾಂ ಹಾಂ
ಆ ಕಾಡೊಳಗಡೆ ನಡ್ಕೊಂಡು ಹೋಗೋದಷ್ಟೇ.
ಪಾಂಡಿಚೇರಿ ಹೋದಾಗ
ಈಟಿದೆ, ತುಂಬ ಈಟಿದೆ, ತುಂಬ ಅಂದರೆ ತುಂಬ ಅಂದರೆ ಓ ಓ what the hard is this. ನೋಡಿ ಹೆಂಗಿದೆ ನೋಡಿ, ಫುಲ್ಲು.
ಅಲ್ಲಿ ಅದು ಬರೋಣ.
ಇಲ್ಲಿ ನೋಡಿ
ಮಾಡ್ಲಾ?
ನೋಡಿ full three sixty degree view ನೋಡಿ.
ಬೇಡ ಬೇಡ ಅಂತಿದ್ನಲ್ಲ ಒಡೆ ನನ್ ಮಗ, ಇದು ಬೇಡ ಅಂತಿದ್ನಲ್ಲ ಒಡೆ ನನ್ ಮಗ.
ಆ ಯಾರು ಲೋ, ಅವನು ಎಲ್ಲದಕ್ಕೂ ಹೋಗಿದ್ದಾನೆ, ಎಲ್ಲದೂ ಬೇಡ ಅಂತ ನಾನು.
ಅವ್ನು ನಿಮಿಷ ಅಂತ.
ಏನೇನ
ಹೌದು
ಅವನು ಇದು ಬೇಡ ಅಂತಿದ್ದ, ಇನ್ ಇದಲ್ಲ, ಇನ್ ನೋಡು ಹೋಗೋ ರೋಟು.
ಅಲ್ಲ, ಅದೇ ಹೇಳಿದ್ದು, ನಾವು ಬರೋದೇ ಅಪರೂಪ.
ಹಾ, ಅವನ್ ದಿನ ಬರೋನ್ ಬೇಡ ಅಂತಾನೆ. ನೋಡಿ ಇಲ್ಲಿ ಅಂಗಡಿ ನೋಡಿ ಇದೆ, ಇಲ್ಲಿ ಅಂಗಡಿ ಉಂಟು. ಬೋಟಲ್ಲಿ ಹೋಗ್ತಾ ಬೇಕಾದ್ರೆ ಏನಾದ್ರೂ ತಗೊಳೋದಾದ್ರೆ ಅಲ್ಲಿ ತಗೊಬೋದು, ಅಂಗಡಿ ಇದೆ. ಪೈಲಟ್ ನೋಡಿ ಆರಿಸ್ತಾ ಇದ್ದಾನೆ, ಸೈಕಾಗಿ ಆರಿಸ್ತಾ ಇದ್ದಾನೆ. ಅಲ್ಲಿ ನೋಡಿ ಏನೋ ಇದೆ, ಎಲ್ಲ ಭಯಾನಕ ಇದೆ ಬಿಡಿ ಮಾತ್ರ.
ಮ್ಯಾಂಗ್ರೂವ್ ಅಲ್ಲಿ ಬಂತು ತಡಿ, ಈಗ ಮ್ಯಾಂಗ್ರೂವ್ ಬರ್ಲಿ. ನೋಡಿ ಇವಾಗ ಮತ್ತೆ ಎಂತ ವ್ಯೂ ಅಲ್ಲಿ ಬಂದ್ವಿ, ಎಂತ ಜಾಗ ಅಲ್ಲಿ ಇದೀವಿ ನೋಡಿ, ಹೊರಟಿದೀವಿ. ನನ್ನಿಂದನಾ? ಅಲ್ಲ, ಇದಾ drone? Drone no no touching.
ಸರಿ ಕಣ ಸೆಂಚಿ.
ನೋಡಿ, ಓ ಸಖತ್ತಾಗಿ ಅಂತಾರೆ ಇವನನ್ನು ದೇವನ್ ಗೋವಿಂದ, ಇವನ್ ಕಾಲಿಟ್ಟಲ್ಲೆಲ್ಲ ಗೋವಿಂದ ಟುನ್ ಟು ಟು ಟುನ್ ಅಂತ.
ಎಷ್ಟು ಜನ ಅವ್ರು ಗುರು?
ಎಸ್,
ನಿನ್ನೆ ಮೊನ್ನೆ ಎಲ್ಲ ಹೆಂಗಿದ್ರು ಜನ?
ಫೋಟೋಸ್ ತಗೊಳಲ್ಲ ಅಂಕಲ್ ಜಾಸ್ತಿ, ಹಂಗೆ ನೋಡಕ್ ಬರೋದಷ್ಟೇ. ಹೋಗ್ ಬಂದ್ವಿ ಬಿಡಿ ಅಷ್ಟೇ, ನೋಡೋದಷ್ಟೇ. ಅವನೊಬ್ನೇ ಫೋಟೋ ಅನ್ನೋದು, ಇನ್ ಯಾರಿಗೂ ಫೋಟೋ ಬೇಡ. ಏ ನೀನಲ್ಲಪ್ಪ, ನಿಂಗೆ ಗೊತ್ತೇ ಇಲ್ಲ ಫೋಟೋ ಅಂದ್ರೆ ಏನಂತ. ಎಸ್, ನಮ್ದು ಗಾಡಿ ಓಡ್ತಿದೆ. Bye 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 bye. ಸರಿ ಆಯ್ತು ಆಂಟಿ. ಟೂರ್ ಅಲ್ಲ, ಬೇರೆ ಏನೋ ಕೆಲಸ ಇರುತ್ತೆ ಆಂಟಿ, ಬರ್ತಾ ಇರ್ತಾನೆ. ಬಾಯ್ ಹೇಳ್ಬಿಡಿ, ಬಾಯ್. ಕೊಕೊನಟ್ ಐಲ್ಯಾಂಡ್ ಹೊನ್ನಾವರಲ್ಲಿ ಇದೀವಿ ಈಗ. ಇಲ್ಲಿಂದ ಮತ್ತೆ ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿಗೆ ಅಂತ ಗೊತ್ತಿಲ್ಲ. ಫುಲ್ ಅಲ್ಲಿ ಅಂಗಡಿ ಎಲ್ಲ ಇತ್ತು, ಅಲ್ಲಿ ಬನ್ನಿ, ಚೆನ್ನಾಗಿ ನೋಡ್ಕೊಂತಾರೆ ಪಾಪ. ಮೋಸ ಗೀಸ ಮಾಡಬೇಡಿ, ಮೋಸ ಮಾಡ್ತಾರಂತೆ ಒಬ್ಬೊಬ್ಬರು, ದುಡ್ಡೇ ಹಾಕಲ್ವಂತೆ. ಎಲ್ಲ ಹಾಕಿ ದೊಡ್ಡ ದೊಡ್ಡವ್ರಿಗೆ ದುಡ್ಡು ಕೊಡ್ತೀರಾ, ಪಾಪದವ್ರಿಗೆ ಯಾಕೆ ಮೋಸ ಮಾಡಿ ಹೋಗ್ತೀರಾ ಹೇಳಿ? ಅಷ್ಟೇ, ದುಡ್ಡೆಲ್ಲ ಹಾಕಿ ಚೆನ್ನಾಗಿ ಮಾಡಿ, ಆಯ್ತು ಚೆನ್ನಾಗಿ ಮಾಡಿ, ಎಲ್ಲ ಚೆನ್ನಾಗಿ ನೋಡಿ ಎಲ್ಲ ಮಾಡಿ. ಏ ಇಲ್ಲಿ ನೋಡಿ, ನಾವ್ ಏ ಯಾರು ಹೋಗ್ದಿಲ್ದಿರೋ ಜಾಗಕ್ಕೆಲ್ಲ ಹೋಗ್ತಾ ಇದೀವಿ. ಯಾರು ಇಲ್ಲೆಲ್ಲ ಹೋಗೋದೇ ಇಲ್ಲ, ಯಾವ್ದು ಬೋಟೆ ಇಲ್ಲ, ನಮ್ದು ಒಂದೇ ಮಾತ್ರ. ಎಲ್ಲೆಲ್ಲ ಹೋಗ್ತಿದೀವಿ ನಾವು. ಭಯಾನಕ ಮಜಾ ಬಿಡಿ ನಮ್ದಂತೂ. ಒಂದೂವರೆ, ಇನ್ನೂ ಒಂದೂವರೆ ಗಂಟೆ ಇದೆ ಓಡಾಡಕ್ಕೆ ನಮಗೆ. ಒಂದೂವರೆ ಗಂಟೆ ಇನ್ನೂ ಹೋಗ್ಬೋದು. ಎಲ್ಲೆಲ್ಲಿ ಹೋಗ್ತಿದೀವಿ ಅಂತಿಲ್ಲ, ಯಾರು ಹೋಗಿಲ್ಲ ಈ ಜಾಗಕ್ಕೆಲ್ಲ. ಸೈಕ್ ಬಿಡಿ. ನೋಡಿ ಹಿಂಗೆ ನಾವು ತೋರ್ಸಿದ್ರೆ ಹಿಂಗೆ ಯಾರು ಹೋಗ್ಬಾರ್ದು, ಯಾರು ಮಾಡಿರ್ಬಾರ್ದು, ಆ ತರ ತೋರಿಸ್ತೀವಿ. ಏನ ಫಕ್ರುದ್ದೀನ್ ಪಾಷಾ ನೋಡಿ ಹಿಂಗೆ. ಇಲ್ಲಿ ನಿಮಗ್ ಸಾಮಾನ್ಯಕ್ಕೆ ಯಾರು ಬರಲ್ಲ, ಸುಮ್ನೆ ಅಲ್ಲಿ ಬೋಟಿಂಗ್ ಅಂತ ಹೇಳಲ್ಲ, ಹತ್ತಿಸ್ತಾರೆ ಕರ್ಕೊಂಡು ಹೋಗ್ತಾರೆ. ನಾವ್ ನೋಡಿ ಹಿಂಗೆ ಯಾರ್ದು ಬೋಟೇ ಇಲ್ಲ ನೋಡಿ, ಒಂದ್ಸತಿ ನೋಡಿ ಹಂಗೆ ತಿರ್ಗಿ, ಸುಳ್ಳು ಹೇಳ್ತೀನಿ ಅಂದ್ರೆ ನೋಡಿ, ಯಾರ್ದು ಬೋಟ್ ಇಲ್ಲ, ಏನಿಲ್ಲ, ನಾವೇ ಸಿಂಗಲ್ ಸಿಂಗಮ್ ಸಿಮ್ ಸಿಮ್ಮಾಸ್ ಅನ್ಸುತ್ತೆ. ಆದ್ರೂ ಡ್ರೋನ್ ಶಾಟ್ ಒಂದ್ ರೇಂಜಿಗೆ ಸಿಕ್ಕಿದೆ ಅದು. ಓಕೆ ಓಕೆ ತರ ಸಖತ್ತಾಗಿತ್ತು. ಅಂದ್ರೆ ಏನಿಲ್ಲ, ಗಡ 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 ಅಂತ ಹೋಗ್ತಾ ಇರೋದು ಬೋಟಲ್ಲಿ, ಚೆನ್ನಾಗಿದೆ ಒಂಥರ. ಅಲ್ಲಿ ಹೋಗಿ ಬೀಚಲ್ಲಿ ಸುಮ್ಮನೆ ಜೆಟ್ಸ್ಕಿ ಗಿಟ್ಸ್ಕಿ ಎಲ್ಲ ಮಾಡಕ್ಕೆ ಇಲ್ಲ, ಆರಾಮಾಗಿ ಬಂದು ಆರಾಮಾಗಿ ಹೋಗ್ಬೋದು, ಏನು ಆ ಪೀಸ್ ಫುಲ್ಲು. ಅದೇ ನಾವು ಹೋಗಿದ್ದು ಈಗ ಲೋಟಸ್ ಕಿತ್ಕೊಂಡ್ ಬಂದ್ವಲ್ಲ, ಅಲ್ಲಿ ಮಾತ್ರ ಯಾರು ಹೋಗಲ್ಲ ನನಗೆ ಗೊತ್ತಿರೋಂಗೆ. ಹ್ಮ್ ಕಮ್ಮಿ ಜನ ಹೋಗೋದು, ಜಾಸ್ತಿ ಜನ ಯಾರು ಹೋಗಲ್ಲ.
ಇಲ್ಲಿ ನೋಡಿ, ಇಲ್ಲೂ ಹೋಗ್ತಾ ಇದ್ದಾರೆ, ಇಲ್ಲೂ ಹೋಗ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಫುಲ್ ಎಲ್ಲ ಕಡೆ ಜನವೋ ಜನ. ಸಾಕಾತು. ಹಾ, ಬಂದ್ವಿ ಸ್ಟಾಪ್ ಹತ್ರ ಇನ್ನೇನು.
ಬಂತು ಬಂತು.
ಹಾ, ಬರ್ಲೆ ಬರ್ಲೆ ಬರ್ಲೆ. ಲಾಸ್ಟ್ ಸ್ಟಾಪು. ಎಲ್ಲ ಇಳ್ಕೊಳ್ಳಿ ಇಳ್ಕೊಳ್ಳಿ ಇಳ್ಕೊಳ್ಳಿ. ಎಸ್, ಬಂದಿದ್ದೀವಿ already in the house. Last stop ಮುಗೀತು, ಹೋಗ್ತಾ ಇರೋದಿನ್ನಷ್ಟೇ. ಗಾಡಿ ಎಲ್ಲ ಅಲ್ಲಿ ಹಾಕಿದ್ದೀವಿ, ಮುಂದೆ ಒಳಗೆ ಹೋಗ್ಬೇಕು. ಎಸ್, ಬನ್ನಿ ಹಿಡಿಯೋಣ. ಇನ್ನೇನು ಸ್ಟಾಪ್ ಬಂತು ಅಷ್ಟೇ, ಆಯಿತು. ಇನ್ನು ಹೋಗ್ತಾ ಇರೋದಷ್ಟೇ ಮನೆಗೆ, ಸೀದಾ ಮನೆಗಲ್ಲ ಇನ್ನು. ಇನ್ನು ನೆಕ್ಸ್ಟ್ ಸ್ಟಾಪ್ಸ್ ಆಪ್ಸಿರ್ಕೊಂಡು ಬೀಚಾ.
ಬೋಟ್ ಹೆಸರು ಶರಣ.
ಚರಣ, ಚರಣಂಗೆ ಫೋಟೋ ತೆಗೆದು ಕಳಿಸು. ಎಸ್, ಓಕೆ, ಮತ್ತೆ ಹೆಲ್ಮೆಟ್ ಕ್ಯಾಮ್ರಲ್ಲಿ ಸಿಗ್ಬೋದು ಅನ್ಸುತ್ತೆ. ಬಾಯ್ ಬಾಯ್.